ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಏಟಿಗೆ ಏಟು, ಬೆಂಕಿಗೆ ಬೆಂಕಿ. bigboss ಮನೆಯಲ್ಲಿ ನಾಮಿನೇಷನ್ ಬೆಂಕಿ ಜ್ವಾಲೆಯಾಗಿ ಉರಿತಾ ಇದೆ. bigboss ಸೀಸನ್ ಹನ್ನೊಂದರ ಫಿನಾಲೆಗೆ ಇನ್ನು ಒಂದು ವಾರ ಮಾತ್ರ ಬಾಕಿ ಇರುವಾಗ ಯಾರ ಗಂಟು ಮೂಟೆ ಕಟ್ಟುತ್ತಾರೋ ಅನ್ನೋ ಕುತೂಹಲ ಸಹ ಹೆಚ್ಚಾಗಿದೆ. ಈ ಸಸ್ಪೆನ್ಸ್ ಜೊತೆಗೆ ಈ ವಾರದ ಕಟ್ಟಕಡೆಯ ನಾಮಿನೇಷನ್ ಪ್ರಕ್ರಿಯೆಯ ಬಿಸಿ ಸ್ಪರ್ಧಿಗಳಿಗೆ ತಟ್ಟಲಿದೆ. bigboss ಮನೆಯಲ್ಲಿ ಎಂಟು ಸ್ಪರ್ಧಿಗಳಲ್ಲಿ ಒಬ್ಬರಲ್ಲ ಇಬ್ಬರು ಔಟ್ ಆಗೋದು ಫಿಕ್ಸ್ ಆಗಿದೆ. ಧನರಾಜ್, ಮಂಜು, trivikram, rajath, mokshitha, bhavya gowda, Gautami ಈ ಏಳು ಮಂದಿಯಲ್ಲಿ ಇಬ್ಬರು bigboss ಮನೆಯಿಂದ ಆಚೆ ಬರುತ್ತಾರೆ. ಹೀಗಾಗಿ ಕೊನೆ ಕ್ಷಣದಲ್ಲಿ bigboss ಸ್ಪರ್ಧಿಗಳ ಮಾಡು ಇಲ್ಲವೇ ಮಡಿ ಹೋರಾಟ ನಡೀತಾ ಇದೆ. ಫಿನಾಲೆ ವೀಕ್ಗೆ ಯಾರು ಬರೋದು ಬೇಡ ಅನ್ನೋ ಟಾಸ್ಕ್ನಲ್ಲಿ ಭವ್ಯ ಅವರು ಮೂವರಿಗೆ ಶಾಕಿಂಗ್ ಕೊಟ್ಟಿದ್ದಾರೆ. ಮಂಜು, ಗೌತಮಿ, trivikram ಅವರನ್ನ ಭವ್ಯ ನಾಮಿನೇಟ್ ಮಾಡಿದ್ದು ಕಾರಣಗಳನ್ನು ಸಹ ಕೊಟ್ಟಿದ್ದಾರೆ ವೀಕ್ಷಕರೇ. ಎಲಿಮಿನೇಷನ್ ಟಾಸ್ಕ್ನಲ್ಲಿ ಮಂಜು ಅವರ ಕಣ್ಣಿಗೆ ಗೌತಮಿ ಮಾತ್ರ ಹೆಣ್ಣಾಗಿ ಕಾಣಿಸಿಕೊಳ್ತಾರೆ. ಗೌತಮಿ ಅವರು ಟಾಸ್ಕ್ನಲ್ಲಿ ನನಗೆ ಮೂಗು ತರಚುಚಿದೆ ಎಂದ ಕೂಡಲೇ ಮಂಜು ಅವರು ನಮ್ಮನ್ನು ಜೋರಾಗಿ ತಳ್ಳಿ ಎತ್ತು ಬಿಸಾಡ್ತಾರೆ. ಗೌತಮಿ ಅವರು ಅಂದರೆ ಹಾಗೆ ಹೀಗೆ ಯಾಕೆ, ಬೇರೆಯವರು ಯಾರು ಹೆಣ್ಣು ಮಕ್ಕಳಲ್ವಾ, ಅವರು ಒಬ್ಬರೇ ಹೆಣ್ಮಕ್ಳ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಭವ್ಯ ಪಂಚಿಂಗ್ ಡೈಲಾಗ್ಗಳಿಗೆ ಮಂಜು ಅವರು ಕೂಡ ಉತ್ತರಿಸಿದ್ದಾರೆ. ಹೌದು, ನನಗೆ ಒಳ್ಳೆಯವರು ಬಯಸುವವರು ಒಳ್ಳೆಯವರು, ನೀನು ಹೇಳಿದ ಹಾಗೆ ಕೇಳೋಕೆ ಬಿಗ್ ಬಾಸ್ನವರು ನನ್ನ ಇಲ್ಲಿಗೆ ಕಳುಹಿಸಿಲ್ಲ. ರಾತ್ರಿಯೆಲ್ಲ trivikram ಅವರ ಜೊತೆ ಮಾತನಾಡೋಕ್ಕೆ ನಿಮ್ಮನ್ನು ಕಳುಹಿಸಿದ್ದಾರಾ ಅಂದಿದ್ದಾರೆ. ಇದಕ್ಕೆ ಹೌದು, ನಾನು ಅದಕ್ಕೆ ಬಂದಿರೋದು, ಏಟಿಗೆ ಏಟು ಎಂದ ಭವ್ಯ ಮಂಜುಗೆ ಖಡಕ್ ಸವಾಲನ್ನ ಹಾಕಿದ್ದಾರೆ ವೀಕ್ಷಕರೇ. ನಿಮ್ಗೇನನ್ಸುತ್ತೆ, ಭವ್ಯ ಮಂಜುಗೆ ವಾದ ಮಾಡಿದ್ದು ಸರಿನಾ, ಇಲ್ಲ ಮಂಜು ಅವರು ಭವ್ಯ ಅವ್ರಿಗೆ ಮಾಡಿದ್ದು ಸರಿನಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.